ಶಿಡ್ಲಘಟ್ಟ ತಾಲೂಕಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ನಕಲಿ ಕ್ಲಿನಿಕ್ಗಳು ಹಾಗೂ ಚಿಕಿತ್ಸಾ ಕೇಂದ್ರಗಳು. ಇಲ್ಲಿ ನಕಲಿ ಡಾಕ್ಟರ್ಗಳದ್ದೇ ದರ್ಬಾರ್. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಹುತೇಕ ಕಡೆ ನಕಲಿ ಕ್ಲಿನಿಕ್ಗಳ ದರ್ಬಾರ್ ಎಗ್ಗಿಲ್ಲದೆ ಸಾಗ್ತಾ ಇದೆ. ಇಷ್ಟು ರಾಜಾರೋಷವಾಗಿ ನಕಲಿ ಕ್ಲಿನಿಕ್ಗಳು, ನಕಲಿ ಡಾಕ್ಟರ್ಗಳು ಬಡವರ ಜೀವನದ ಜೊತೆ ಚೆಲ್ಲಾಟವಾಡ್ತಾ ಇದ್ರು. ಆರೋಗ್ಯ ಅಧಿಕಾರಿಗಳು, ತಾಲೂಕು ಆರೋಗ್ಯ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಂತೆ ಕಾಣಿಸ್ತಾ ಇದೆ. ಅಂದಹಾಗೆ ಈ ನಕಲಿ ಡಾಕ್ಟರ್ ಹಾಗೂ ಕ್ಲಿನಿಕ್ಗಳು ಕಂಡು ಬಂದಿದ್ದು ತಾಲೂಕಿನ ಪಲಿಚೆರ್ಲು ಗ್ರಾಮದಲ್ಲಿ. ಪಲಿಚೆರ್ಲು ಗ್ರಾಮಸ್ಥರಿಂದ ನಮಗೆ ಮನವಿ ಬಂದಂತ ಹಿನ್ನೆಲೆ ಪ್ರಾಥಮಿಕ ಮಾಹಿತಿಯನ್ನ ಪಡೆಯೋದಕ್ಕೆ ಹೋದ ನಾವು ನಮ್ಮ ರಹಸ್ಯ ಕಾರ್ಯಾಚರಣೆಯಲ್ಲಿ ನಕಲಿ ವೈದ್ಯ ಇರೋದಾಗಿ ನಮ್ಮ ಗಮನಕ್ಕೆ ತಿಳಿದು ಬಂದಿದೆ. ಅಲ್ಲಿಯೇ ಮೆಡಿಕಲ್ ಶಾಪ್ ಒಂದನ್ನು ಹಾಕೊಂಡು ಅದರ ಹಿಂದೆ ತಾನೇ ದೊಡ್ಡ ವೈದ್ಯನಂತೆ ವೈದ್ಯಕೀಯ ಸಲಕರಣೆಗಳನ್ನ ಇಟ್ಕೊಂಡು ಸ್ಟೆಥೋಸ್ಕೋಪ್ ಅನ್ನ ಹಾಕೊಂಡು ರೋಗಿಗಳಿಗೆ ಚಿಕಿತ್ಸೆ ಕೊಡೋದು ಕಂಡು ಬಂತು. ಇದನ್ನ ಕಂಡ ನಾವು ರೋಗಿಗಳಿಗೆ ಚಿಕಿತ್ಸೆ ಕೊಡುವ ವೈದ್ಯರನ್ನ ಮಾತನಾಡಿಸಿದಾಗ ನಾನು ಡಾಕ್ಟರ್ ಅಲ್ಲ, ಡಾಕ್ಟರ್ ಇವತ್ತು ಬಂದಿಲ್ಲ ಅಂತ ಹೇಳಿದ್ದಾನೆ. ನೀನೇಕೆ ಚಿಕಿತ್ಸೆ ಮಾಡ್ತಾ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ಡಾಕ್ಟರ್ ರಜೆಯಲ್ಲಿದ್ದಾರೆ, ಡಾಕ್ಟರ್ ರಜೆಯಲ್ಲಿದ್ದಾಗ ನನಗೆ ಗ್ಲುಕೋಸ್ ಸೇರಿದಂತೆ ಇತರ ಚಿಕಿತ್ಸೆಯನ್ನು ನೀಡೋದಾಗಿ ತಿಳಿಸಿರ್ತಾರೆ, ಆದ್ದರಿಂದ ನಾನು ಚಿಕಿತ್ಸೆ ನೀಡ್ತಾ ಇದ್ದೀನಿ ಅಂತ ಮಾಧ್ಯಮಗಳ ಮುಂದೆ ತಿಳಿಸಿದ್ದಾನೆ. ಇನ್ನು ಲಕ್ಷ್ಮೀ ವೆಂಕಟೇಶ್ವರ ಮೆಡಿಕಲ್ ಸ್ಟೋರ್ ಅಂತ ಮೆಡಿಕಲ್ ಶಾಪ್ಗೆ ನಾಮಫಲಕವನ್ನು ಹಾಕೊಂಡು ಹಿಂಬದಿಯಲ್ಲಿ ನಾಮಫಲಕವಿಲ್ಲದಂತಹ ಒಂದು ಮನೆಯಲ್ಲಿ ರೋಗಿಗಳನ್ನ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡ್ತಾ ಇರುವಂತಹ ದೃಶ್ಯಗಳು ಕೂಡ ಇಲ್ಲಿ ಕಾಣಸಿಗತ್ವೆ. ವೈದ್ಯೋ ನಾರಾಯಣೋ ಹರಿ ಎನ್ನುವಂತಹ ಮಾತಿನಂತೆ ಜನರು ವೈದ್ಯರ ಮೇಲೆ ನಂಬಿಕೆ ಇಟ್ಟು ಚಿಕಿತ್ಸೆ ಪಡಿತಾರೆ. ಆದರೆ ಗ್ರಾಮೀಣ ಭಾಗಗಳಲ್ಲಿ ಯಾವುದೇ ವೈದ್ಯಕೀಯ ಪದವಿ ಇಲ್ಲದೆ ತಮಗೆ ಇಷ್ಟ ಬಂದಂತೆ ನಾಮಫಲಕಗಳನ್ನ ಹಾಕೊಂಡು ಗ್ರಾಮೀಣ ಭಾಗದ ಜನರ ಜೀವನದ ಜೊತೆ ಈ ನಕಲಿ ಡಾಕ್ಟರ್ಸ್ಗಳು ಚೆಲ್ಲಾಟವಾಡ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಜ್ವರ, ನೆಗಡಿ, ಕೆಮ್ಮು, ನೋವು, ಕಾಯಿಲೆ, ಯಾವುದೇ ಆರೋಗ್ಯ ಸಮಸ್ಯೆ ಬಂದ್ರೆ ವೈದ್ಯರ ಬಳಿ ತೆರಳ್ತಾರೆ. ಗ್ರಾಮೀಣ ಪ್ರದೇಶದ ಜನರಿಗೆ ಇವರು ನಕಲಿ ವೈದ್ಯರ ಅಥವಾ ಪದವಿ ಪಡೆದ ವೈದ್ಯರ ಅಂತ ತಿಳಿಯೋದಿಲ್ಲ. ಅವ್ರಿಗೇನಿದ್ರು ಇಂಜೆಕ್ಷನ್ ಕೊಡ್ತಾರಾ, ಮಾತ್ರೆ ನೀಡ್ತಾರಾ, ಅಷ್ಟೇ ಸಾಕು, ಚಿಕಿತ್ಸೆ ಪಡೆದುಕೊಂಡು ಹೋಗ್ತಾರೆ. ಆರೋಗ್ಯ ಇಲಾಖೆಯ ನಿಯಮಾವಳಿಗಳಂತೆ ಕೆಪಿಎಂಇ, ಕೆಎಂಸಿ ಸೇರಿದಂತೆ ಮಾಲಿನ್ಯ ಮಂಡಳಿ ಮುಂತಾದವುಗಳಿಂದ ಮಾನ್ಯತೆ ಪಡೆದು ಕ್ಲಿನಿಕ್ಗಳನ್ನು ನಡೆಸಬೇಕು ಎನ್ನುವಂತಹ ಮಾನದಂಡಗಳಿವೆ. ಆದರೆ ಇಲ್ಲಿ ಅವೆಲ್ಲವನ್ನ ಗಾಳಿಗೆ ತೂರಿ ತಮ್ಮ ವಿವರ ಪಟ್ಟಿಗಳನ್ನು ಹಾಕದೆ ಜನರಿಗೆ ತಪ್ಪು ಸಂದೇಶ ಕೊಡ್ತಾ ಕ್ಲಿನಿಕ್ಗಳಲ್ಲಿ ಪ್ರತ್ಯೇಕವಾಗಿ ಕೊಠಡಿಗಳನ್ನು ಬಳಸದೆ ಲ್ಯಾಬ್ಗಳನ್ನು ಕೂಡ ನಡೆಸ್ತಾ ಇದ್ದಾರೆ.
ಈ ವರದಿ ಇದೀಗ ಬಿತ್ತರವಾಗ್ತಾ ಇದೆ. ಈ ವಿಚಾರದ ನಂತರವಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇಂಥ ಅನಾಹುತಗಳಿಗೆ ಕಡಿವಾಣ ಹಾಕ್ತಾರಾ ಎಂಬುದನ್ನ ಇನ್ನಷ್ಟೇ ಕಾದು ನೋಡಬೇಕಿದೆ. ಕೆಲ ಮೂಲಗಳ ಪ್ರಕಾರ ಅಧಿಕಾರಿಗಳೇ ಇಂಥ ನಕಲಿ ವೈದ್ಯರ ಜೊತೆ ಶಾಮೀಲಾಗಿ ಅವರ ಬೆನ್ನಿಗೆ ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವಿಚಾರ ಮುಂದೆ ಎತ್ತ ಸಾಗುತ್ತೆ, ಕಾದು ನೋಡಬೇಕಿದೆ.
ಅಂದನ.
ಸರಿನಾ? ನೀವೇನಿಲ್ಲ ವರ್ಕರ್ರ ಏನು ಅಂತ?
Worker worker.
ನಿಮ್ದಾರಣ?
ಸರ್, ಲಗ್ನ
ಹಾಂ. ಡಾಕ್ಟರ್ ಅವರು ಮಾಡ್ತಾ ಹೇಳಿ ಹಾಸ್ಪಿಟ್ಲು.
ಅಲ್ಲ, ಕೇಳಿ ಅವ್ರಿಗೆ ಬಂದ್ಬಿಟ್ಟು ನೀವು.
ಅದಕ್ಕೆ ನಂಬರ್ ಕೊಡಿ ಇವಾಗ.
ನಂಬರ್ ಅವ್ರ ಹಂಗೆಲ್ಲ ಕೊಡಂಗಿಲ್ಲ ನಮ್ಮ.
ಸರ್, ಈಗ ನಂಬರ್ ಕೊಡಲ್ವಾ ನೀವು? ಇಲ್ಲಿ ಪೇಮೆಂಟ್ ತಗೊಳ್ಳಿ, ಹೆಂಗೆ ನೀವು ಹಾಸ್ಪಿಟಲ್ ಮಾಡ್ತಾ ಹೇಳಿ ಇಲ್ಲಿ.
Bureau report, MNS news Kannada, Sidlaghatta.